Kalaburagi ನಗರದ ಲಾಲಗಿರಿ ಕ್ರಾಸ್ನಲ್ಲಿ ಭಾರತ ರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜಯಂತಿಯ ಅಂಗವಾಗಿ ವಾರ್ಡ್ ನಂಬರ್ ಮೂವತ್ತೊಂಬತ್ತರ ಮಹಾನಗರ ಪಾಲಿಕೆಯ ಸದಸ್ಯರಾದ ರೇಣುಕಾ ಪರಶುರಾಮ್ ಹೊಳ್ಕರ್ ಮತ್ತು ವಕೀಲರಾದ ಶೇಖರ್ ಮೈನಾಳ್ ರವರ ನೇತೃತ್ವದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸಿ ಅನ್ನಸಂತರ್ಪಣೆ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ರವಿ ಕಿರಣ್ ಚುಚ್ಚುಕೋಟಿ, ಗುರಣ್ಣ ಗೌರಸೆ, ಪ್ರದೀಪ್ ಬೆಳಮಗಿ, ಸಮೀರ್ ಶೇಖ್ ಹಾಗೂ ಗಣ್ಯರು ಉಪಸ್ಥಿತರಿದ್ದರು.
ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಜೈ ಭೀಮ್. ಎಲ್ಲರಿಗೂ ಜೈ ಭೀಮ್, ನಮಸ್ಕಾರ. ಎಲ್ಲ gulbarga ಜನತೆಗೆ ಅಂಬೇಡ್ಕರ್ ಜಯಂತಿಯ ಹೃತ್ಪೂರ್ವಕ ಶುಭಾಶಯಗಳು ಕೋರುತ್ತಾ, ನಾನು ಅಡ್ವೊಕೇಟ್ ಶೇಖರ್ ಏನೆಂಬುದರೆ, ನಮ್ಮ ಮಿತ್ರರಾದ ರವಿಕಿರಣ್ ಚಿಚ್ಕೋಟೆ ಮತ್ತು ಪ್ರದೀಪ್ ಬೆಳಂಗಿ, ಕುಮಾರಿ ರೇಣುಕಾ ಕಾರ್ಪೊರೇಟರ್ ತರ್ಟಿ ನೈನ್ ವಾರ್ಡ್ ಮತ್ತು ಸಮೀರ್ ಶೇಖ್, ರಮೇಶ್ ಬಿದ್ನೂರ್, ಗುರಣ್ಣ ಗೋರ್ಸೆ ಇವರೆಲ್ಲ ನೇತೃತ್ವದಲ್ಲಿ ಒಂದು ಅನ್ನ ಸಂತರ್ಪಣಾ ಕಾರ್ಯಕ್ರಮ ಮಾಡ್ಬೇಕಂತೇಳಿ ನಿಶ್ಚಯ ಮಾಡಿಕೊಂಡು ಪ್ರಪ್ರಥಮ ಬಾರಿಗೆ ಲಾಳಗಿರಿ ಕ್ರಾಸ್ ಹತ್ರ ಇವರ ನೇತೃತ್ವದಲ್ಲಿ ಮತ್ತು ಸಂಗೀತಾ ಪಾಟೀಲ್ ಅವರು ಕೂಡ ಇದರಲ್ಲಿ ಕಾಂಗ್ರೆಸ್ ಸೆಕ್ ಮಹಿಳಾ ಸೆಕ್ರೆಟರಿ ಇದ್ದಾರೆ. ಇವರೆಲ್ಲ ನೇತೃತ್ವದಲ್ಲಿ ಒಂದು ಪ್ರಪ್ರಥಮ ಬಾರಿಗೆ ಲಾಳಗಿರಿ ಕ್ರಾಸ್ ಹತ್ರ ಇದು ಚಾಲನೆ ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳಿಗೂ ಕೂಡ ಇದು ಇದೇ ಥರ ರೀತಿಯಿಂದ ನಡ್ಕೊಂಡು ಹೋಗೋದು ಕೆಲಸ ನಮ್ಮ ಮಿತ್ರ ಮಂಡಳಿಯನ್ನು ಮಾಡ್ತೇವೆ. ಮತ್ತು ಬಾಬಾ ಸಾಹೇಬರ ಜಯಂತಿಯನ್ನು ಇನ್ನೊಂದು ಸರ್ತಿ ಎಲ್ಲರಿಗೆ ಶುಭ ಕೋರುತ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಭೀಮ್.
ಜೈ ಭೀಮ್. ಮೊದಲನೇದಾಗಿ ಎಲ್ರಿಗೂ ಜೈ ಭೀಮ್. ಆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರದ್ದು ಒಂದೂರ ಮೂವತ್ನಾಲ್ಕನೇ ಹುಟ್ಟುಹಬ್ಬ ನಿಮಿತ್ತ ಇವತ್ತು ಯುವ ಮ- ಮಿತ್ರ ಮಂಡಳಿಯಿಂದ ಅನ್ನ ಸಂತರ್ಪಣೆಯನ್ನು ಮಾಡ್ತಾ ಇರ್ತೀವಿ ಮಾಡ್ತಾ ಇದ್ದೀವಿ. ಹಾಗೂ ಈ ಕಾರ್ಯಕ್ರಮದಲ್ಲಿ ಎಲ್ಲ ನಮ್ಮ ಯುವ ಮಿತ್ರರಾದಂತ ಶೇಖರ್ ಅಡ್ವೊಕೇಟ್ ಅವರು ಹಾಗೂ ಸಮೀರ್ ಸರ್, ಆಮೇಲೆ ರವಿ ಕಿರಣ್ ಸರ್, ಆಮೇಲೆ ಆ, ರಮೇಶ್ ಸರ್, ಆಮೇಲೆ ರೇಣು ಕುಮಾರಿ ರೇಣುಕಾ corporator ward number thirty five ಹಾಗೂ ಪ್ರದೀಪ್ ಬೆಳಂಗಿ, ಗುರಣ್ಣ ಗೋಡ್ಸೆ ಸರ್ ಎಲ್ಲರೂ ಸೇರಿ ಇವತ್ತಿನ ದಿನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರದ್ದು ಒಂದೂರ ಮೂವತ್ನಾಲ್ಕನೇ ಹುಟ್ಟುಹಬ್ಬದ ನಿಮಿತ್ತ ಆ, ಎಲ್ಲರೂ ಸೇರಿ ಅವ್ರಿಗೋಸ್ಕರ ಇವತ್ತು ನಾವೆಲ್ಲರೂ ಮತ್ತೊಮ್ಮೆ ವಿಶೇಷವಾಗಿ ಅವರಿಗೆ ಶುಭ ಕೋರುತ್ತೇವೆ.
Bureau report, B Alert News.